ಈಗ ನಾನು ಹಂಗೆ ಅಂದ್ಕೊಂಡಿದ್ದೆ, ಮದುವೆ ಆಯಿತು, ಒಂದು ಜಾಬ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಈಗ ಅದಾಗಿದೆ. ಆಲ್ರೆಡಿ ನಾನು 7 ಸಲ ತಾಯಿಗೆ ಕಾಯಿ ಕಟ್ಟಿದ್ದೀನಿ. ತುಂಬ ಪಾಸಿಟಿವ್, ತುಂಬ ಎನರ್ಜಿ, ತುಂಬ ನಂಬಿಕೆ ಇದೆ ದೇವ್ರ ಮೇಲೆ. 7 ಸಲ ಕಾಯಿ ಕಟ್ಟಿದಾಗಿಂದ ತುಂಬ ಒಳ್ಳೇದಾಗಿದೆ ನನಗೆ. ಇದು ನೆಕ್ಸ್ಟ್ ಟೈಮ್ ಹರಕೆ ಕಟ್ಟರೆ ಕಾಯಿ ಇದು. ಇದು ಫಸ್ಟ್ ರಿಟರ್ನ್ 1ರಿಂದ 7 ಪುನವರೆಗೂ ಕಾಯಿ ಕಟ್ತೀನಿ. ಹೌದು, ಒಳ್ಳೆ ಗಂಡನ ಕೊಟ್ಟಿದ್ದಾರೆ, ಒಳ್ಳೆ ಫ್ಯಾಮಿಲಿ ಕೊಟ್ಟಿದ್ದಾರೆ.
ಹಾ, ಅದೇ ಬೇಕು. ಓ.
ತಂದೆ ತಾಯಿ ಒಳ್ಳೆ ಫ್ಯಾಮಿಲಿ, ಊರ ಅಪ್ಪ ಅಮ್ಮನೂ ನನ್ನ ತಂದೆ ತಾಯಿ ಇದ್ದಂಗೆ, ಒಳ್ಳೆ ಫ್ಯಾಮಿಲಿ. ಹೌದು, ತುಂಬ ಕುಟುಂಬಕ್ಕೆ ಕೊಟ್ಟಿದ್ದಾರೆ.
ಅತ್ತೆ ಮಾವನ ತಾಯಿ ತಂದೆ ಅಂದಿದ್ದು.
ಹೌದು ಸರ್, ತುಂಬ ಕುಟುಂಬಕ್ಕೆ ಕೊಟ್ಟಿದ್ದಾರೆ. ಎಲ್ಲ ದೇವಸ್ಥಾನಕ್ಕೆ ಬಂದರೆ ಪಾಸಿಟಿವ್ ಥಿಂಗ್ ತುಂಬ ಚೆನ್ನಾಗಿದೆ, ಒಳ್ಳೇದಾಗಿದೆ ನನಗಂತೂ.
ಹ್ಮ್ ಹ್ಮ್
ಮತ್ತು ಲೋನ್ದು ಸ್ವಲ್ಪ ಬ್ಯಾಂಕ್ ಲೋನ್ದೆಲ್ಲ ಇತ್ತು, ಕಾಯಿ ಕಟ್ಟಿದ ಮೇಲೆ ಎಲ್ಲ ಕ್ಲಿಯರ್ ಆಗಿದೆ.
ಹ್ಮ್
ನನಗಂತೂ ತುಂಬ ಒಳ್ಳೇದಾಗಿದೆ.
ಹ್ಮ್ ಹ್ಮ್ ಹ್ಮ್.
ಈಗ ನನಗೆ ಗೌರ್ಮೆಂಟ್ ಜಾಬು ಆಗಿದೆ.
ಹೌದು ಮೇಡಮ್.
ಹಾಗಾಗಿ ತಾಯಿಗೆ ರಿಟರ್ನ್ ಕಾಯಿ ಕಟ್ತಾ ಇದ್ದೀನಿ.
ಮದುವೆ ಆಯ್ತು, ಗೌರ್ಮೆಂಟ್ ಜಾಬ್ ಆಯ್ತು, ಲೋನು ತೀರ್ತು.
ಮದುವೆ ಜಾಬ್ ಆಯಿತು, ಲೋನು ತೀರ್ಸಾಯ್ತು, ಈಗ ಒಳ್ಳೆ ಗಂಡನೂ ಕೊಟ್ಟಿದ್ದಾರೆ.
ಬಾಹುಬಲಿ ತರ ಇದಾರೆ.
ಈಗ ನೆಕ್ಸ್ಟ್ ಮಂತಿಂದ ಡ್ಯೂಟಿಗೆ ಹೋಗ್ತಾ ಇದ್ದೀನಿ.
ಓಕೆ.
ತುಂಬ ಒಳ್ಳೇದಾಗಿದೆ.
ಸರ್ ಏನ್ ಮಾಡ್ತಾರೆ?
ನೆಕ್ಸ್ಟ್ ಮಗು ಆಗುತ್ತೆ, ಆವಾಗಲೂ ಬರ್ತೀನಿ. ಇಲ್ಲ, ಗೌರ್ಮೆಂಟ್ ಜಾಬ್ ಆಗಿದ್ದಿಲ್ಲ, ತಾಯಿ ಕಾಯಿ ಕಟ್ಟಕ್ಕೆ ಬಂದ್ವಿ. ಇಲ್ಲ, ಒಳ್ಳೇದಾಗಿದೆ ಅನ್ನೋದೊಂದು ನಂಬಿಕೆ. ಈಗ ತುಂಬ ಚೆನ್ನಾಗಿದೆ ಸರ್ ಸಿಚುವೇಶನ್.
ಹ್ಮ್
ಅವಾಗಿಂದ ಹೇಳ್ಕೊಂಡ್ರೆ ತುಂಬಾ ಚೆನ್ನಾಗಿದೆ. ಅವಾಗಲೂ ಏನಿಲ್ಲ, ಅವಾಗಲೂ ಚೆನ್ನಾಗೇ ಇದೆ. ದೇವ್ರ ಅನುಗ್ರಹ ಸದಾ ಇದೆ ನನ್ನ ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಪಾಸಿಟಿವ್ ಥಿಂಗ್ ತುಂಬ ಚೆನ್ನಾಗಿದೆ. ಚಾಮುಂಡೇಶ್ವರಿ ನಮ್ದವ್ರ ಕೈ ಯಾವತ್ತೂ ಬಿಡಲ್ಲ, ಅದು ನನಗೆ ಅನುಭವ ಆಗಿದೆ ತುಂಬಾ.
ಹ್ಮ್ ಹ್ಮ್
ಹಾಗಾಗಿ ಇದು 7ನೇ ಸಲ, ಇದು 8ನೇ ಸಲ ಕಟ್ತಾ ಇರೋದು ನಾನು. ಫಸ್ಟ್ ಟೈಮ್ 7 ಸಲ, ಇವಾಗ ಮತ್ತೆ ಫಸ್ಟ್ ಟೈಮ್ ನಮ್ಮ ರಿಟೈರ್ಡ್ ಮಾಡ್ತಾಯಿದ್ದೀನಿ.
ಹ್ಮ್.
ಇದು 8ನೇ ಕಾಯಿ. ಇನ್ನು ಮತ್ತೆ ಇನ್ನು 6 ಸಲ ಕಟ್ಟಬೇಕು.
7 7 14 ಲೆಕ್ಕಲ್ಲ.
ಹಾಂ, ಒಳ್ಳೇದಾಗಿದೆ. ಈಗ ನಾನು ಹಂಗೆ ಅಂದ್ಕೊಂಡಿದ್ದೆ, ಮದುವೆ ಆಯಿತು, ಒಂದು ಜಾಬ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಈಗ ಅದಾಗಿದೆ.
ಹ್ಮ್. ಹಾಗೆ.
ಹಾಂ ಹೌದು, ಗಂಡು ಮಗು ಮುದ್ದಾದ ಒಂದು ಗಂಡು ಮಗು ಬೇಕು.
ಗಂಡು ಮಗುನೇ ಬೇಕಾ?
ಹೌದು, ತಾಯಿ ನಮ್ದವ್ರು ಕೊಡ್ತಾರೆ ಅಂತ ನಂಬಿಕೆ ಇದೆ ನನಗೆ.
ಓಕೆ ಓಕೆ. ತುಂಬಾ ಜನ ಮಕ್ಕಳು ಆಗಿದೆ ಇಲ್ಲಿ.
ಹೌದು, ತುಂಬ ಜನಕ್ಕೆ ಪ್ರಾಪರಾಗಿ ನನ್ನ ಫ್ರೆಂಡ್ಗಳಿಗೂ ತುಂಬ ಒಳ್ಳೇದಾಗಿದೆ ದೇವಸ್ಥಾನದಲ್ಲಿ.
ಹ್ಮ್ ಹ್ಮ್
ಹೌದು, ನನ್ನ ಫ್ರೆಂಡ್ಗೆ ಆಲ್ರೆಡಿ ಇಬ್ಬರು ಮದುವೆ ಆಗಿರಲಿಲ್ಲ ಸರ್.
ಹ್ಮ್.
ತುಂಬ ಪಾಸಿಟಿವ್ ಥಿಂಗ್, ತುಂಬ ಚೆನ್ನಾಗಿ ಒಳ್ಳೆ ಕಡೆ ಸಂಬಂಧನೂ ಬಂದಿದೆ.
ಮದುವೆ ಆದ್ರಾ?
ನಾನು ನರ್ಸು, ನಾನು ಸ್ಟಾಫ್ ನರ್ಸು, ನಾನು ಚಿತ್ರಾಸ್ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಿರೋದು.
ಹ್ಮ್
ಅಲ್ಲಿ ನಾನು ಇಬ್ಬರು ನನ್ನ ಫ್ರೆಂಡಿಗೂ ಇದೇ ಥರ ಆಗಿತ್ತು. ನಾನೇ ಅವಳಿಗೆ ರೆಫರ್ ಮಾಡಿದೆ, ಇಲ್ಲಿ ಹೋಗು ಒಳ್ಳೇದಾಗುತ್ತೆ ಅಂತ. ಅವಳಿಗೂ ಒಳ್ಳೇದಾಯಿತು, ಮದುವೆ ಫಿಕ್ಸ್ ಆಗಿ ಮದುವೆನೂ ಆಯಿತು. ಮಂಜುಳಾ ಅಂತ ಅವಳ ಹೆಸರು. ಸಾರಿ, ನೆಕ್ಸ್ಟ್ ಮಂತ್ ಮದುವೆ. ಸಾರಿ. ತುಂಬ ಒಳ್ಳೆ ದೇವಸ್ಥಾನ ಇದು.
ಹ್ಮ್
ನಂಬಿದವ್ರ ಕೈ ಬಿಡಲ್ಲ ದೇವರು. ಅದೇ ನಂಬಿಕೆ ಮೇಯ್ನ್, ನಂಬಿಕೆ ಇರಬೇಕು.
ಹ್ಮ್
ನಂಬಿಕೆಯಿಂದ ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್.
ಅದೆಲ್ಲ ಅವ್ರವ್ರ ಅವ್ರವ್ರು ಬಿಟ್ಟಿದ್ದು ಸರ್.
ಹ್ಮ್.
ಒಳ್ಳೆ ನನಗಂತೂ ತುಂಬ ಒಳ್ಳೇದಾಗಿದೆ ತಾಯಿಯಿಂದ.
ತಾಯಿಯಿಂದ. ಹ್ಮ್
ದೇವರು ಯಾವತ್ತೂ ಕೈ ಬಿಡಲ್ಲ, ಚಾಮುಂಡೇಶ್ವರಿ ದೇವರು ನಂಬಿದವ್ರ ಕೈ ಯಾವತ್ತೂ ಬಿಡಲ್ಲ.
ಹ್ಮ್ ಹ್ಮ್.
ಅದೇ ನಂಬಿಕೆ ಇರಬೇಕು, ಪ್ರಾಪರಾಗಿ ನಂಬಿಕೆ ಇಟ್ಟರೆ ಮಾತ್ರ ಒಳ್ಳೇದಾಗೋದು.
ಏನ್ ನಿಮ್ ಮೂರ್.